ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಜೋರಾಯಿತು ವಕ್ವ ದಂಗಲ್. ಬೆಳಗಾವಿಯಲ್ಲಿ ಬೀದಿಗಿಳಿದು ಬಿಜೆಪಿ ಹೋರಾಟ, ನಮ್ಮ ಭೂಮಿ ನಮ್ಮ ಹಕ್ಕು ಅಭಿಯಾನ. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಜಮೀನ್ ಕಾಪಾಡ್ಬೇಕಲ್ಲ, ಇವರು ವಕ್ಫ್ ಬೋರ್ಡ್ ಹಿಂದ್ಗಡೆ ಇಟ್ಕೊಂಡು ರೈತರ ಜಮೀನ ಪಡ್ಕೋತಾ ಇದ್ದಾರೆ. ಸಾಕಷ್ಟು ಅನ್ಯಾಯ ಮಾಡ್ತಾ ಇರೋದ್ರಿಂದ ಭಾರತೀಯ ಜನತಾ ಪಾರ್ಟಿ ಈ ವಕ್ಫ್ ಬೋರ್ಡ್ ನಲ್ಲಿ ತಿದ್ದುಪಡಿ ಮಾಡಬೇಕು ಹಾಗೂ ಈ ಕಾನೂನು ಏನಿದೆಯಲ್ಲ ರದ್ದು ಮಾಡಬೇಕು. ಯಾಕಂದ್ರ ಏಕ್ ದೇಶ ಮೇ ದೋ ವಿಧಾನ್ ದೋ ನಿಶಾನ್ ನಹಿ ಚಲೇಂಗೆ ನಹಿ ಚಲೇಂಗೆ ಅಂತ ಹೇಳ್ತೀವಲ್ಲ, ಜಮೀರ್ ಏನಿದಾರಲ್ಲ, ಆ ಜಮೀರ ವಕ್ಫ್ ಅದಾಲತ್ ಮಾಡ್ತಾ ಇದ್ದಾರೆ. ಯಾವ ಅಧಿಕಾರ ಕೊಟ್ಟಾರ ಇವ್ರಿಗೆ ಬೇರೆ ಅದಾಲತ್ ಮಾಡ್ಲಿಕ್ಕ? ನಾವು ಜಮೀರ್ ಅವ್ರಿಗೆ ಕೇಳ್ತೇನ, ಈ ದೇಶದಲ್ಲಿ ಇರ್ಬೇಕಂದ್ರ ಇದು ದೇಶದ ಕಾನೂನು ಮಾಡ್ಬೇಕು. ಇಲ್ಲ ಅಂದ್ರ ನೀವು ಕೂಡಲೇ ರಾಜೀನಾಮೆ ಕೊಡ್ಬೇಕು. ಸಿದ್ದರಾಮಯ್ಯ ಅವ್ರಿಗೆ ನಿಮ್ಗೆ ಒತ್ತಾಯ ಮಾಡ್ತೇನೆ. ಈಗ ನೀವು ರೈತ ಮೇಲೆ ಏನು ಅನ್ಯಾಯ ಮಾಡ್ತಿಲ್ಲ, ಇಡೀ ರೈತ ಈಗ ನಿಮ್ಮೆಲ್ಲ ರೋಷ ಉಟ್ಕೊಂಡಿದ್ದೆ. ನಿಮ್ಗೆ ಕರ್ನಾಟಕದಲ್ಲಿ ಆಡಳಿತ ಮಾಡ್ಲಿಕ್ಕೆ ಯಾವ್ದು ಹಕ್ಕಿಲ್ಲ, ಯಾವ್ದು ನೈತಿಕತೆ ಇಲ್ಲ. ನೀವು ಬೇಗನೆ ರಾಜೀನಾಮೆ ಕೊಡ್ಬೇಕು. ಮತ್ತೆ ಈ ರೈತ ಮೇಲೆ ಏನು ರೈತರ ಮೇಲೆ ಏನು ಅನ್ಯಾಯ ಮಾಡ್ತಾ ಇದ್ರಲ್ಲ, ಈಗ ತುರ್ತವಾಗಿ ಇದು
ಗಳನ್ನ, ಮಠಮಾನ್ಯಗಳ ಜಮೀನುಗಳನ್ನ ಮತ್ತು ಹಿಂದೂ ರುದ್ರಭೂಮಿಯ ಸ್ಮಶಾನಗಳನ್ನು ಕೂಡ ಇವತ್ತು ಒಪ್ಪಕ್ಕೆ ಇವತ್ತು ಭರಿಸುವಂತ ಕಾರ್ಯಕ್ರಮವನ್ನ ಜಮೀರ್ ಅಹಮದ್ ಅವರು ಸಿದ್ದರಾಮಯ್ಯನವರ ಒಂದು ಆದೇಶದ ಮೇರೆಗೆ ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ರೈತರ ಪಹಣಿ ಒಳಗೆ ವಕ್ಫ್ ಆಸ್ತಿ ಅಂತೇಳಿ ನಮೂದಾಗಕ್ಕೆ ಯಾರಾದ್ರೂ ಕಾರಣೀಕರ್ತರು ಇದ್ರ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಜಮೀರ್ ಅಹಮದ್ ಖಾನ್ ಅವರು. ಇವತ್ತು ಇಡೀ ದೇಶಾದ್ಯಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇದೆ, ನಮ್ಮ ರಾಜ್ಯದಲ್ಲಿ ಅಷ್ಟಲ್ಲ ಇಡೀ ದೇಶಾದ್ಯಂತ ವಕ್ಫನ್ನ ರದ್ದು ಮಾಡಬೇಕು ಮತ್ತು ರೈತರಿಗೆ ನ್ಯಾಯವನ್ನು ಕೊಡಬೇಕು. ವಕ್ಫ್ ಈ ದೇಶದಿಂದ ಹಠಾವೋ, ಅನ್ನದಾತ ಬಚಾವೋ, ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಒಂದು ಧ್ಯೇಯ ವಾಕ್ಯದೊಂದಿಗೆ ಇವತ್ತು ನಾವು ಇಡೀ ರಾಜ್ಯಾದ್ಯಂತ ಮಾನ್ಯ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಬೃಹತ್ ಹೋರಾಟವನ್ನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಮತ್ತು ಇವತ್ತು BPL card 12 lakh ಇರ್ತಕ್ಕಂಥ BPL ಕಾರ್ಡ್ಗಳನ್ನ 5 ಲಕ್ಷ BPL ಕಾರ್ಡ್ಗಳನ್ನ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬಡವರ ಮೇಲೆ ಮತ್ತೆ ಬರೆ ಹೇಳ್ತಾ ಇದೆ. BPL ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಆ BPL card ರದ್ದು ಮಾಡುವುದರ ಮುಖಾಂತರ ಈ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸುವಂತ ಒಂದು ಹುನ್ನಾರವನ್ನ ಈ ಸರ್ಕಾರ ಮಾಡ್ತಾ ಇದೆ. ಮತ್ತು ಇದಕ್ಕೆ ನೇರ ಹೊಣೆ ಸಿದ್ದರಾಮಯ್ಯನವರು. ಯಾಕಂದ್ರೆ ಏನ್ ಗ್ಯಾರಂಟಿ ಅಂತ ಏನ್ ಘೋಷಣೆ ಮಾಡಿದ್ರು, BPL card ರದ್ದು ಮಾಡೋದ್ರ ಮುಖಾಂತರ ಗ್ಯಾರಂಟಿಗೆ ಕೊಕ್ಕೆಯನ್ನು ಇವತ್ತ ಈ ಸರ್ಕಾರ ಹಾಕ್ತಾ ಇದೆ. ಮತ್ತು ಮುಂಬರುವಂತ ದಿನದೊಳಗೆ 1974ರಲ್ಲಿ ಗೆಜೆಟ್ ಏನಾಗಿದೆ, ಗೆಜೆಟ್ ಅನ್ನು ಸಂಪೂರ್ಣವಾಗಿ ರದ್ದುಪಡಿಸಬೇಕು. ಆ ಸಂಪೂರ್ಣವಾಗಿ ರದ್ದುಪಡಿಸಿದಾಗ ಮಾತ್ರ ಅದು ಒಂದು ಹೋರಾಟಕ್ಕೆ ಜಯ ಆಗ್ತದ. ಆ ಯಾವಾಗ ರದ್ದುಪಡಿಸೋದು, ಆ ರದ್ದುಪಡಿಸೋ ಮಟ್ಟ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂತ ಹೋರಾಟವನ್ನ ಮಾಡ್ತಾ ಇದೆ.
ಮತ್ ಇವತ್ತು ಸರ್ಕಾರದ ವೈಫಲ್ಯ ಏನದಂದ್ರ, ತಹಶೀಲ್ದಾರ್ ಕಚೇರಿ ಒಳಗ ಯಡವಣ್ಣವ್ರೊಬ್ಬ ಸರ್ಕಾರಿ ಪ್ರಾಮಾಣಿಕ ನೌಕರ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಇವತ್ತು ಸರ್ಕಾರ ಆರೋಪಿಗಳನ್ನ ರಕ್ಷಣೆ ಮಾಡ್ತಾ ಇದೆ. ಆರೋಪಿಗಳನ್ನ ರಕ್ಷಣೆ ಮಾಡಿ ಆರೋಪಿಗಳನ್ನ ಬಂಧಿಸದೆ ಅಲ್ಲಿಯೂ ಕೂಡ ಪೊಲೀಸ್ ವೈಫಲ್ಯ ಇದೆ. ಒಬ್ಬ ಮಂತ್ರಿಯ ಮಾತು ಕೇಳಿ ಇವತ್ತು ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಆರೋಪಿಗಳನ್ನ ಅರೆಸ್ಟ್ ಮಾಡ್ಲಿಲ್ಲ. ಆ ಆರೋಪಿಗಳು ಹೊರಗಿನಿಂದ ಜಾಮೀನು ತಗೊಂಡು ಹೀರೋನಗತೆ ಇವತ್ತು ತಹಶೀಲ್ದಾರ್ ಕಚೇರಿಗೆ ಆಗಮಿಸಿ ಡ್ಯೂಟಿ ಮಾಡ್ತಾರ ಅವ್ರು. ಅಂದ್ರೆ ಯಾರ್ದು ಇವ್ ಸರ್ಕಾರದ ಯಾರ್ದು ಅಂಜಿಕಿಲ್ಲ ಅವ್ರಿಗೆ. ಅಂದ್ರೆ ಇವತ್ತು 5 ಮಂದಿ 7 ಜನ ಇವತ್ತು ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಯಾರ ಮ್ಯಾಗ ಒಂದು ಕೇಸ್ ಹಾಕ್ಲಿಲ್ಲ, ಯಾರ ಕಾರಣಕ್ಕಂತ ಸರಿಯಾದ ತನಿಖೆ ಆಗ್ಲಿಲ್ಲ. ಹಿಂದೆ PSI ಆತ್ಮಹತ್ಯೆ ಮಾಡ್ಕೊಂಡ ಆದ್ರೂ ಕೂಡ ಶಾಸಕರ ಮ್ಯಾಗ FIR ಹಾಕಿದ್ರು, ಅವ್ರ ಮ್ಯಾಗೂ ಕ್ರಮ ಆಗ್ಲಿಲ್ಲ. ಮೊನ್ನೆ ಈಗ ಚಂದ್ರಶೇಖರ್, ನಮ್ಮ ST ನಿಗಮದ ಚಂದ್ರಶೇಖರ್ ಅವರು ಶಿವಮೊಗ್ಗದೊಳಗೆ ಆತ್ಮಹತ್ಯೆ ಮಾಡ್ಕೊಂಡ್ರು. ಆದ್ರೆ ಅವತ್ತು ಇಡೀ ಎಂಟ್ರಿ ಹಾಕಿರಿಂದ ಅವತ್ತು ಅರೆಸ್ಟ್ ಮಾಡ್ತಾರೆ. ಆದ್ರೆ ಅದು ಕೂಡ ಸರ್ಕಾರ ಅವ್ರನ್ನು ಕೂಡ ಅರೆಸ್ಟ್ ಮಾಡ್ತಿರ್ಕಿಲ್ಲ. ಸರ್ಕಾರ ಒಂದು SIT ರಚನೆ ಮಾಡ್ತಿತ್ತು, ಅವ್ರನ್ನು ಬಿ ರಿಪೋರ್ಟ್ ಹಾಕಿ ದೋಷ ಮುಕ್ತವನ್ನು ಮಾಡ್ತಿತ್ತು. ಯಾವಾಗ ಇಡಿ ಅರೆಸ್ಟ್ ಮಾಡಿದಾಗ ಅರೆಸ್ಟ್ ಆಗಿದ್ದಾರೆ. ಈಗ ಮತ್ತೆ ಸಿದ್ದರಾಮಯ್ಯ ಹೇಳ್ತಾರೆ ಬಿ ನಾಗೇಂದ್ರ ಸಚಿವ ಸಂಪುಟ ತಗೋತು ಅಂತ ಹೇಳ್ತಾರೆ. 187 ಕೋಟಿ ಹಗರಣ ಮಾಡಿದಂತ ಒಬ್ಬ ಮನುಷ್ಯ ಬಿ ನಾಗೇಂದ್ರ ಮತ್ತೊಬ್ಬ ಸಚಿವ ಸಂಪುಟ ಅಂದ್ರೆ ಎಲ್ಲಿದೆ ನ್ಯಾಯ ಇದು? ಸರ್ಕಾರ ಯಾವ ಕಡೆ ಹೊಂಟಿದೆ? ಸರ್ಕಾರ ವಿಚಾರ ಮಾಡಬೇಕು. ಇವತ್ತು ಜನಸಾಮಾನ್ಯರು ಇವತ್ತು ಸರ್ಕಾರದ ವಿರುದ್ಧ ಆಕ್ರೋಶ ಆಗ್ತಾ ಇದ್ದಾರೆ. ಒಂದು ಕಡೆ ಬಡವರ BPL card ರದ್ದು ಮಾಡುದು, ಇನ್ನೊಂದು ಕಡೆ ಭ್ರಷ್ಟಾಚಾರ ಬ್ರಹ್ಮಾಂಡಗಳ ಮಾಡುವಂತ ನಾಯಕರಿಗೆ ಸಪೋರ್ಟ್ ಮಾಡುದು, ಇಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆರೋಪಿಗಳನ್ನು ರಕ್ಷಣೆ ಮಾಡುದು. ಎಲ್ಲಿದೆ ಕಾನೂನು? ಈ ರಾಜ್ಯದಲ್ಲಿ ಕಾನೂನು ಇಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮತ್ತು ಪೊಲೀಸರ ವೈಫಲ್ಯ ರಾಜ್ಯಾದ್ಯಂತ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಕರ್ನಾಟಕ ಪೊಲೀಸ್ ಅಂದ್ರೆ ನಂಬರ್ 1 ಪೊಲೀಸ್ ದೇಶದೊಳಗೆ. ಒಂದು ಮರ್ಡರ್ ಆದ್ರೆ 24 ತಾಸಿನಾಗ ಅರೆಸ್ಟ್ ಮಾಡುವಂತ ನಮ್ಮ ಪೊಲೀಸರು ಒಬ್ಬ ಸರ್ಕಾರಿ ನೌಕರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರು ಅರೆಸ್ಟ್ ಮಾಡಕ್ ಆಗಿಲ್ಲ ಅವರಿಗೆ. ಒಬ್ಬ ಮಂತ್ರಿ ಮಾತು ಕೇಳಿ ಬಿಟ್ರು, ಹೊರಗಿನಿಂದ ಜಾಮೀನು ತಗೊಂಡ್ ಬಂದು ನೌಕರಿ ಹಾಜರಾಗ್ತಾರ ಅವರು. ಅವ್ರನ್ನ ಸಸ್ಪೆಂಡ್ ಮಾಡಿಲ್ಲ, ವಜಾ ಮಾಡಿಲ್ಲ, ಟ್ರಾನ್ಸ್ಫರ್ ಸುಧಾ ಮಾಡಿಲ್ಲ.